ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ಆತ್ಮೀಯರೇ, ಬಹಳ ಜನ ಕಾಶಿ ಯಾತ್ರೆಗೆ ಹೋದಾಗ ವಿಶ್ವನಾಥನ ದರ್ಶನವನ್ನ ಮಾತ್ರ ಮಾಡ್ತಾರೆ. ಆದರೆ ಸಾಕ್ಷಾತ್ ಶಿವನೇ ನೆಲೆಸಿರುವಂತಹ ಅದ್ಭುತ ಶಕ್ತಿಯನ್ನು ಹೊಂದಿರುವ ಜ್ಯೋತಿರ್ಲಿಂಗವಾದ ವಿಶ್ವನಾಥನನ್ನ ಸ್ಪರ್ಶ ಮಾಡಿ, ಅಂದರೆ ನಮ್ಮ ಕೈಯಾರೆ ಮುಟ್ಟಿ ನಮಸ್ಕಾರ ಮಾಡಬೇಕು, ನಮ್ಮ ಕೈಯಾರೆ ಅಭಿಷೇಕ ಮಾಡಬೇಕು ಎಂದು ಅನೇಕ ಜನರಿಗೆ ಆಸೆ ಇದ್ದೇ ಇರುತ್ತದೆ. ಆದರೆ ಅದು ಅನೇಕ ಕಾರಣಗಳಿಂದ ಸಾಧ್ಯವಾಗ್ತಾ ಇರಲ್ಲ. ಆದರೆ ಈಗ ನಾನು ಹೇಳುವಂತಹ ಒಂದು ಸೂತ್ರವನ್ನ ನೀವು ಅನುಸರಿಸಿದರೆ ಖಂಡಿತವಾಗಿಯೂ ಕೂಡ ಶಿವನೇ ವಾಸವಾಗಿರುವ ವಿಶ್ವನಾಥ ಲಿಂಗವನ್ನ ನೀವು ನಿಮ್ಮ ಕೈಯಾರೆ ಮುಟ್ಟಿ ನಮಸ್ಕಾರ ಮಾಡಬಹುದು ಹಾಗೂ ನೀವು ನಿಮ್ಮ ಕೈಯಾರೆಯೇ ಅಭಿಷೇಕವನ್ನು ಕೂಡ ಮಾಡಬಹುದು. ಹಾಗಾದರೆ ಆ ಸೂತ್ರ ಅದು ಯಾವುದು ಅಂತ ನೀವು ತಿಳ್ಕೋಬೇಕಾದ್ರೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡ್ಬೇಕಾಗತ್ತೆ. ಆತ್ಮೀಯರೇ, ಕಾಶಿಯ ವಿಶ್ವನಾಥನ ದೇವಸ್ಥಾನದ ಆಡಳಿತ ಮಂಡಳಿಯವರು ಒಂದು ನಿರ್ದಿಷ್ಟವಾದ ಸಮಯವನ್ನ ನಿಗದಿಪಡಿಸಿದ್ದಾರೆ. ಆ ಸಮಯದಲ್ಲಿ ಮಾತ್ರ ಜ್ಯೋತಿರ್ಲಿಂಗವನ್ನ, ಅಂದರೆ ವಿಶ್ವನಾಥನ ಲಿಂಗವನ್ನ ಮುಟ್ಟಿ ನಮಸ್ಕಾರ ಮಾಡುವ ಹಾಗೂ ಅಭಿಷೇಕ ಮಾಡುವಂತಹ ಒಂದು ಅವಕಾಶವನ್ನ ಕಲ್ಪಿಸಿದ್ದಾರೆ. ಆ ನಿರ್ದಿಷ್ಟ ಸಮಯದಲ್ಲಿ ನೀವು ದೇವಾಲಯದ ಆವರಣದಲ್ಲಿ ಇರಬೇಕು. ಇಲ್ಲವಾದ್ರೆ ಕೇವಲ ದರ್ಶನ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ ಆ ನಿರ್ದಿಷ್ಟವಾದ ಸಮಯ ಯಾವುದು ಅಂತಂದ್ರೆ ಬೆಳಗ್ಗಿನ ಜಾವ, ಅಂದರೆ ಪ್ರಾತಃ ಕಾಲ ನಾಲ್ಕರಿಂದ ಐದು ಗಂಟೆ, ಸಂಜೆ ಐದೂವರೆಯಿಂದ ಆರೂವರೆ. ಈ ಸಮಯದಲ್ಲಿ ಮಾತ್ರ ನೀವು ವಿಶ್ವನಾಥನನ್ನ ಸ್ಪರ್ಶ ದರ್ಶನ ಮಾಡಬಹುದು. ಇದಕ್ಕೆ ಅಲ್ಲಿ ಸ್ಪರ್ಶ ದರ್ಶನ ಅಂತ ಹೆಸರಿದೆ. ನೀವು ಬೆಳಗ್ಗಿನ ಜಾವ ಅಂದರೆ ನಾಲ್ಕರಿಂದ ಐದು ಗಂಟೆ ಒಳಗೆ ನಾನು ವಿಶ್ವನಾಥನನ್ನ ಸ್ಪರ್ಶ ದರ್ಶನ ಮಾಡಬೇಕು ಅಂತ ಬಯಸಿದ್ರೆ ಅದಕ್ಕೆ ನೀವು ರಾತ್ರಿ ಎರಡು ಗಂಟೆಯಿಂದಲೇ ಕ್ಯೂನಲ್ಲಿ ನಿಲ್ಲಬೇಕು. ಅಂದ್ರೆ ಎರಡು ಗಂಟೆಯಿಂದ ಸರತಿ ಸಾಲಿನಲ್ಲಿ ನಿಲ್ಲಬೇಕು. ಇಲ್ಲವಾದ್ರೆ ವಿಶ್ವನಾಥನ ಸ್ಪರ್ಶ ದರ್ಶನ ಸಾಧ್ಯವಿಲ್ಲ. ಕಾರಣ, ವಿಶ್ವನಾಥನ ದೇಗುಲಕ್ಕೆ ಹೋಗಲು ನಾಲ್ಕು ಮುಖ್ಯ ದ್ವಾರಗಳು, ಅಂದ್ರೆ ನಾಲ್ಕು ಗೇಟ್ಗಳನ್ನ ನೂತನವಾಗಿ ನಿರ್ಮಿಸಿದ್ದಾರೆ. ಆ ನಾಲ್ಕು ಗೇಟ್ಗಳು ಕೂಡ ನಾಲ್ಕು ದಿಕ್ಕಿನಲ್ಲಿ ಇವೆ. ಒಂದೊಂದು ಗೇಟಿನಿಂದ ಇನ್ನೊಂದು ಗೇಟಿಗೆ ಹೋಗ್ಲಿಕ್ಕೆ ಸುಮಾರು ಒಂದು ಕಿಲೋಮೀಟರ್ಗಳಷ್ಟು ಪ್ರವೇಶ ನಾವು ಕ್ರಮಿಸಬೇಕಾಗತ್ತೆ.
ಹಾಗಾಗಿ ಮುಂಜಾನೆ ಸ್ಪರ್ಶ ದರ್ಶನ ಮಾಡಲು ಈ ನಾಲ್ಕು ಗೇಟ್ನಲ್ಲಿ ಸಾವಿರಾರು ಜನ ಕ್ಯೂನಲ್ಲಿ ನಿಂತಿರ್ತಾರೆ, ಕಾಯ್ತಾ ಇರ್ತಾರೆ. ಏಕಕಾಲಕ್ಕೇನೆ ಈ ನಾಲ್ಕು ದಿಕ್ಕಿನಲ್ಲಿರುವಂತಹ ಗೇಟ್ಗಳನ್ನ ತೆರೆಯಲಾಗತ್ತೆ. ಹಾಗಾಗಿ ಸಾವಿರಾರು ಜನ ಸರತಿ ಸಾಲಿನಲ್ಲಿ ಸಾಗಿ ಬಂದು ಆ ವಿಶ್ವನಾಥನ ಸ್ಪರ್ಶ ದರ್ಶನ ಮಾಡಬೇಕು. ಹಾಗಾಗಿಯೇ ನೀವು ಮುಂಜಾನೆ ಬೆಳಗ್ಗೆ ಎರಡು ಗಂಟೆಗೆ ನೀವು ಕ್ಯೂನಲ್ಲಿ ನಿಂತ್ರೆ ಸ್ವಲ್ಪ ನಿಮಗೆ ಬೇಗನೆ ದರ್ಶನವಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ಒಂದು ನೆನಪಿರ್ಲಿ, ಕೇವಲ ನಾಲ್ಕರಿಂದ ಐದು ಗಂಟೆ ಮಾತ್ರ, ಅಂದ್ರೆ ಒಂದು ಗಂಟೆ ಮಾತ್ರ ವಿಶ್ವನಾಥನನ್ನ ಸ್ಪರ್ಶ ಮಾಡಲಿಕ್ಕೆ ಅವಕಾಶ ಇದೆ. ವಿ ಐ ಪಿ ಟಿಕೆಟ್ ಅನ್ನ ಪಡೆದು ನೀವು ಒಂದ್ ಸ್ವಲ್ಪ ಬೇಗ ಹೋಗಿ ದರ್ಶನವನ್ನ ಮಾಡಬಹುದು. ಆದರೆ ಆ ವಿ ಐ ಪಿ ಟಿಕೆಟಿಗೆ ಮುನ್ನೂರು ರೂಪಾಯಿಗಳನ್ನ ನಿಗದಿ ಮಾಡಿದ್ದಾರೆ. ಆದರೆ ನೆನಪಿರ್ಲಿ, ಅನೇಕ ಜನ ದಲ್ಲಾಳಿಗಳು ಬಂದು ನಾವು ನೇರವಾಗಿ ಗರ್ಭಗುಡಿಗೆ ಕರ್ಕೊಂಡು ಹೋಗ್ತೇವೆ, ಲಿಂಗವನ್ನ ಮುಟ್ಟಿಸ್ತೇವೆ, ಅಭಿಷೇಕವನ್ನ ಮಾಡಿಸ್ತೇವೆ ಅಂತ ಹೇಳಿ ನಿಮಗೆ ದುಂಬಾಲು ಬೀಳ್ತಾರೆ, ನಿಮಗೆ ಪೀಡಿಸ್ತಾರೆ. ನೀವು ಅವರ ಮಾತನ್ನ ನಂಬಿಕೊಂಡು ಏನಾದ್ರೂ ಅವರ ಜೊತೆ ಹೋದ್ರೆ ನಿಮಗೆ ಅವರು ಸಾವಿರಾರು ರೂಪಾಯಿಗಳನ್ನ ವಸೂಲಿ ಮಾಡ್ತಾರೆ. ವಸೂಲಿಯನ್ನ ಮಾಡಿ ಕೇವಲ ದರ್ಶನವನ್ನ ಮಾಡಿಸಿ ಕಳಿಸಿಬಿಡ್ತಾರೆ ಅಷ್ಟೇ. ಹಾಗಾಗಿ ಅಂತಹ ಯಾವುದೇ ಜನರಿಂದ ನೀವು ಮೋಸ ಹೋಗದೆ ನೇರವಾಗಿ ಎಲ್ಲಾ ದೇವಸ್ಥಾನಗಳಲ್ಲಿ, ಅಂದ್ರೆ ದೇವಸ್ಥಾನದ ಗೇಟ್ಗಳಲ್ಲಿ ಆಡಳಿತ ಮಂಡಳಿಯವರಿಂದಲೇ ಟಿಕೆಟ್ ಕೌಂಟರ್ಗಳನ್ನ ಇರಿಸಲಾಗಿದೆ. ಅಲ್ಲಿ ನೀವು ಆ ವಿಚಾರಿಸಿ ಸರಿಯಾದಂತಹ ಸಮಯದಲ್ಲಿ ವಿ ಐ ಪಿ ಟಿಕೆಟ್ ಅನ್ನ ಪಡೆದು ನೀವು ದರ್ಶನಕ್ಕೆ ಹೋಗ್ಬೋದು. ಆದರೆ ಒಂದು ಬಹು ಮುಖ್ಯವಾದಂತಹ ವಿಷಯ ಅಂತಂದ್ರೆ, ನೀವು ವಿ ಐ ಪಿ ಟಿಕೆಟ್ ಅನ್ನ ಪಡೆದಿದ್ರು ಅಥವಾ ಸಾಮಾನ್ಯ ಸಾಲಿನಲ್ಲಿ ನಿಂತಿದ್ರು ಕೂಡ ಅದೃಷ್ಟ ಮತ್ತು ಪುಣ್ಯ ಇದ್ರೆ ಮಾತ್ರ ಆ ಸಾಕ್ಷಾತ್ ಶಿವನನ್ನ ಅಂದರೆ ವಿಶ್ವನಾಥನನ್ನ ಮುಟ್ಟಲು ಸಾಧ್ಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ.
ಅದೆಷ್ಟೋ ಜನ ಸಾವಿರಾರು ರೂಪಾಯಿಗಳ ಕೊಟ್ಟು ಸ್ಪರ್ಶ ದರ್ಶನವನ್ನೂ ಮಾಡದೆ ದರ್ಶನವನ್ನೂ ಮಾಡದೆ ಹಿಂದಿರುಗಿದಂತ ಉದಾಹರಣೆ ಸಾಕಷ್ಟಿದೆ. ಹಾಗಾಗಿ ಆ ಶಿವನ ಅನುಗ್ರಹ, ಆ ಶಿವನ ಕೃಪೆ ನಮ್ಮ ಮೇಲಿದ್ರೆ ಮಾತ್ರ ಆ ವಿಶ್ವನಾಥನ ಸ್ಪರ್ಶ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಪರ್ಶ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ ಅಂತ ನಾವು ಭಾವಿಸಿದಾಗ ಕೂಡ ಸ್ಪರ್ಶ ದರ್ಶನ ಮುಕ್ತಾಯ ಆಗತ್ತೆ. ಅಂದ್ರೆ ಅರ್ಥ ಆ ಶಿವನ ಅನುಗ್ರಹ ನಮ್ಮ ಮೇಲೆ ಇರಬೇಕು ಅಷ್ಟೆ.
ಇನ್ನು ಸಂಜೆ ಐದೂವರೆಯಿಂದ ಆರೂವರೆವರೆಗೆ ಸ್ಪರ್ಶ ದರ್ಶನಕ್ಕೆ ಅವಕಾಶ ಇರ್ತದೆ. ಇದಕ್ಕೆ ನೀವು ನೂತನವಾಗಿ ನಿರ್ಮಿಸಿರುವಂತಹ ವಿಶ್ವನಾಥನ ಕಾರಿಡಾರ್ನಿಂದ ಹೋದರೆ ಬೇಗನೆ ಗರ್ಭಗುಡಿ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ಅಲ್ಲೂ ಕೂಡ ಒಂದು ಗಮನಿಸಿ, ಅಲ್ಲೂ ಕೂಡ ಅನೇಕ ದಲ್ಲಾಳಿಗಳಿರ್ತಾರೆ, ಅವರಿಂದ ಕೂಡ ನೀವು ವಂಚಿತರಾಗಬೇಡಿ. ಆತ್ಮೀಯರೇ, ಜೀವನದಲ್ಲಿ ಅದೆಷ್ಟೋ ಆಸ್ತಿ ಇದ್ರು, ಹಣ ಇದ್ರು, ಪದವಿ, ಸ್ಥಾನ ಏನೇ ಇದ್ರೂ ಕೂಡ ಆ ವಿಶ್ವನಾಥನನ್ನ ನಾವು ಮುಟ್ಟಿ ಸ್ಪರ್ಶಿಸ್ಬೇಕು ಅಂತಂದ್ರೆ, ಆ ವಿಶ್ವನಾಥನನ್ನ ನಾವು ಲಿಂಗಕ್ಕೆ ಅಭಿಷೇಕ ಮಾಡಬೇಕು ಅಂತಂದ್ರೆ ನಮಗೆ ಬೇಕಾಗಿರುವುದು ಹಣ, ಆಸ್ತಿ, ಪದವಿ, ಸ್ಥಾನ, ಮಾನ ಯಾವುದು ಅಲ್ಲ, ನಿರ್ಮಲವಾದ ಮನಸ್ಸು ಮತ್ತು ಭಕ್ತಿ. ಇವೆರಡಿದ್ರೆ ಮಾತ್ರ ನಾವು ವಿಶ್ವನಾಥನನ್ನ ಮುಟ್ಟಲಿಕ್ಕೆ, ಆ ಸ್ಪರ್ಶ ದರ್ಶನವನ್ನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅದೆಷ್ಟೋ ಜನ ಸಾವಿರಾರು ರೂಪಾಯಿಗಳನ್ನ ಕೊಡ್ತೀವಿ ಅಂದ್ರೂ ಕೂಡ ವಿಶ್ವನಾಥನನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಆ ಸಮಯ ನಿಗದಿಯಾಗಿದೆ. ನೂರಾರು ಜನರ ಮಧ್ಯೆ ಸಾಲಿನಲ್ಲಿ ನಿಂತು ಸಾಗುವಾಗ ಎಲ್ಲರೂ ಕೂಡ ಹರ ಹರ ಮಹಾದೇವ, ಶಂಭೋ ಶಂಕರ, ನಮಃ ಪಾರ್ವತಿ ಪತೆ ಎನ್ನುವಂತಹ ಜಯಘೋಷಗಳನ್ನ ಹೇಳ್ತಾ ಇರ್ತಾರೆ. ಇನ್ನ ಕೆಲವರು ಶಿವ ಪಂಚಾಕ್ಷರಿ ಮಂತ್ರವನ್ನ ಜಪಿಸ್ತಾ ಇರ್ತಾರೆ. ಇನ್ನು ಕೆಲವರು ಕೂಡ ಅತ್ಯಂತ ಭಾವುಕರಾಗಿ ಆ ವಿಶ್ವನಾಥನನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಒಂದು ಕಡೆ ರುದ್ರ ವೇದ ಮಂತ್ರಗಳ ಘೋಷ, ಇನ್ನೊಂದು ಕಡೆ ಪ್ರಕೃತಿಯ ನಿನಾದ, ಮತ್ತೊಂದು ಕಡೆ ಭಕ್ತರ ಜಯಘೋಷ, ಹೀಗೆ ಎಲ್ಲವೂ ಕೂಡ ಧಾರ್ಮಿಕಮಯವಾಗಿ, ಆಧ್ಯಾತ್ಮಿಕಮಯವಾಗಿ ಆ ವಾತಾವರಣ ಕೂಡಿರುತ್ತೆ. ಹೀಗೆ ಆ ಸರತಿ ಸಾಲಿನಲ್ಲಿ ನಿಂತು ಮುಂದೆ ಬಂದಾಗ ಒಂದು ಕಡೆ ಅದೃಷ್ಟ, ಒಂದು ಕಡೆ ಸಮಯದ ಮಿತಿ, ಮತ್ತೊಂದು ಕಡೆ ನಮ್ಮ ಭಕ್ತಿ, ಹೀಗೆ ಈ ಎಲ್ಲವೂ ಕೂಡ ಮಿಶ್ರವಾದಾಗ ಅದು ಒಂದು ಅಮಿತಾನಂದವನ್ನ ನಮಗೆ ನೀಡ್ತಾ ಹೋಗುತ್ತೆ. ಮುಂದಿನ ವಿಡಿಯೋದಲ್ಲಿ ಕಾಶಿ ವಿಶ್ವನಾಥನ ಸ್ಪರ್ಶವನ್ನ ಮಾಡುವಾಗ ಒಂದು ಚಮತ್ಕಾರಿಯಾದಂತಹ ಒಂದು ಅಂಶವಿದೆ. ಆ ಅಂಶವನ್ನ ನಾವು ನೀವೆಲ್ಲರೂ ಕೂಡ ತಿಳಿದುಕೊಳ್ಳೋಣ. ಯಾಕಂದ್ರೆ ಕಾಶಿ ವಿಶ್ವನಾಥನನ್ನ ಮುಟ್ಟುವುದೇ ಜನ್ಮ ಜನ್ಮಾಂತರಗಳ ಸೌಭಾಗ್ಯ. ಅದು ನಮ್ಮ ಹಿರಿಯರು, ಪೂರ್ವಿಕರು, ತಂದೆ ತಾಯಿ, ಗುರು ಹಿರಿಯರು ಮಾಡಿದ ಪುಣ್ಯದ ಫಲ, ಆಶೀರ್ವಾದದ ಫಲ ಇದ್ರೆ ಮಾತ್ರ ವಿಶ್ವನಾಥನನ್ನ ಮುಟ್ಲಿಕ್ಕೆ ಸಾಧ್ಯ ಆಗತ್ತೆ.
ನಾನು ನಿಮಗೆ ಸೂಚಿಸುವಂತಹ ಸಮಯ ಬೆಳಗ್ಗಿನ ಜಾವ ಎರಡು ಗಂಟೆಗೆ ನೀವು ಕ್ಯೂನಲ್ಲಿ ನಿಂತು ಹೋಗೋದು ಕಷ್ಟ ಆದ್ರೆ, ಸಂಜೆ ಸುಮಾರು ನಾಲ್ಕು ಗಂಟೆಗೆ ನೀವು ಕ್ಯೂನಲ್ಲಿ ನಿಂತು ಐದೂವರೆ ಅಷ್ಟೊತ್ತಿಗೆ ಆ ಕಾರಿಡಾರ್ ಇಂದ ಗರ್ಭಗುಡಿ ಹತ್ರ ಹೋಗಿ ಅಲ್ಲಿ ನೀವು ವಿಶ್ವನಾಥನನ್ನ ಸ್ಪರ್ಶ ಮಾಡೋದು ಸೂಕ್ತ ಅಂತ ಹೇಳಿ ನನ್ನ ಅನಿಸಿಕೆ. ಆದರೆ ಮುಂಜಾನೆಯ ಜಾವ ವಿಶ್ವನಾಥನ ಗರ್ಭಗುಡಿಯ ಪ್ರಾಂಗಣವನ್ನು ತಲುಪುವುದೇ ಒಂದು ಪುಣ್ಯ. ಅಲ್ಲಿರುವಂತಹ ಆ ಸುಮಧುರ ಭಕ್ತಿಯ ವಾತಾವರಣವನ್ನ ಕಣ್ತುಂಬಿಸಿಕೊಳ್ಳುವುದೇ ಸೌಭಾಗ್ಯ. ಮುಂದಿನ ವಿಡಿಯೋದಲ್ಲಿ ವಿಶ್ವನಾಥ ಲಿಂಗವನ್ನ ಮುಟ್ಟಬೇಕಾದ್ರೆ ಯಾವ ಒಂದು ಸೂತ್ರವನ್ನ ಅನುಸರಿಸಬೇಕು, ಯಾವ ರೀತಿಯಾದಂಥ ಚಕಿತಗಳು ನಮಗಲ್ಲಿ ಎದುರಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಖಂಡಿತ ಇರಲಿ.
ॐ हों जूं सः ॐ भूर्भुवः स्वः ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमा।